ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆಧಾರವಾದ ಮಹಾನ್ ಗ್ರಂಥವಾದ ಸಂವಿಧಾನವನ್ನು ಸ್ಮರಿಸುವ ದಿನ. ದೇಶದ ಎಲ್ಲೆಡೆ ಸಂವಿಧಾನದ ಮೌಲ್ಯಗಳನ್ನು ನೆನಪಿಸಿಕೊಳ್ಳುವ ಕಾರ್ಯಕ್ರಮಗಳು ಇಂದು ಜರುಗಿದವು. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಸಮರ್ಪಣಾ ದಿನ ಎಂದು ಆಚರಿಸಲಾಗುತ್ತದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಇದೇ ದಿನ ಭಾರತದ ಸಂವಿಧಾನವನ್ನು ಅಧಿಕೃತವಾಗಿ ಅಳವಡಿಸಿಕೊಳ್ಳಲಾಯಿತು. ಬಸವಕಲ್ಯಾಣ ನಗರದಲ್ಲಿ ಕೂಡ ಸಂವಿಧಾನ ದಿನವನ್ನು ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು.
ಭಾರತೀಯ ಸಂವಿಧಾನಾचा, ಭಾರತೀಯ ಸಂವಿಧಾನಾचा.
ನಗರದ ಐತಿಹಾಸಿಕ ಕೋಟೆಯಿಂದ ಮುಖ್ಯ ರಸ್ತೆಯ ಮಾರ್ಗವಾಗಿ ರಥ ಮೈದಾನದ ಸಭಾಭವನದವರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಶಾಸಕರ, ವಿವಿಧ ಸಂಘಟನೆಗಳ ಮುಖಂಡರ ಹಾಗೂ ಶಾಲಾ ವಿದ್ಯಾರ್ಥಿಗಳ ಕುಣಿತ ಎಲ್ಲರ ಗಮನ ಸೆಳೆಯಿತು. ನಂತರ ಸಭಾಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ಬೀದರ್ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಂಶುಪಾಲರಾದ ದೇವಿದಾಸ್ ತುಮಕುಂಟೆಯವರು ಮಾತನಾಡಿ ಸಂವಿಧಾನ ದಿನದ ಮಹತ್ವವನ್ನು ತಿಳಿಸಿದರು.
ಇವತ್ತಿನ ದಿನಾಚರಣೆ ಯಾಕೆ ಮಾಡ್ತಂದ್ರೆ ಪ್ರಜಾಪ್ರಭುತ್ವ, ನ್ಯಾಯ, ಸಾಮಾಜಿಕ ಸಮಾನತೆ ಇವುಗಳ ಬಗ್ಗೆ ಪುನರುಚ್ಚರಿಸಬೇಕು. ಹಾಗಾದ್ರೆ ಈ ಕಾನೂನಾಗಲಿ, ನ್ಯಾಯ ಆಗಲಿ, ಸಾಮಾಜಿಕ ನ್ಯಾಯಗಳಾಗಲಿ ಇವೇನು ಇಲ್ಲೇನ್ರಿ ಇಲ್ಲೇನ್ರಿ ಸರ್ ಅಂತ ಕೇಳ್ಬೋದು. ಸಂವಿಧಾನ ಕೊಟ್ಟಂತ ಧ್ಯೇಯಗಳಿವೆ, ಆದರ್ಶ ಪುನರುಚ್ಚಾರ ಮಾಡಿ ವ್ಯವಸ್ಥಿತವಾಗಿ ಸಮಾಜ ಕಟ್ಟುವಲ್ಲಿ ಸಂವಿಧಾನದ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾವು ಮರು ಮರು ವಿಚಾರ ಮಾಡತಕ್ಕಂಥ ಆ, ಉದ್ದೇಶದಿಂದಲೇ ರಾಷ್ಟ್ರ ನಮ್ಮ ನಮ್ಮ ಎದುರಿಗೆ ಈ ದಿನಾಚರಣೆ ಮಾಡ ಮಾಡುವಂತ ಉದ್ದೇಶ ಇಟ್ಕೊಂಡಿದೆ ಅಂತ ಹೇಳಿ.
ಅದಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ದಿಲೀಪ್ ಕುಮಾರ್ ಉತ್ತಮ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ನಿಜ ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಈ ದಿನದ ನಿಜವಾದ ಸಾರ್ಥಕತೆ ಎಂದು ಹೇಳಿದರು.
ನಾವು ಕೇವಲ ಅಂಬೇಡ್ಕರ್ ಅಂತ ಆರನೇ ಜುಲೈ ಆರನೇ ಡಿಸೆಂಬರ್ಗೂ ಹದಿನಾಲ್ಕನೇ ಏಪ್ರಿಲ್ಗೂ ಅಥವಾ ಇಂತಹ ಮ- ಮೆರವಣಿಗೆಗಳನ್ನು ಮಾಡೋದ್ರ ಮುಖಾಂತರ.
ನಾವು ಆಚರಣೆ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಅವರಿಗೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ನ್ಯಾಯ ಸಲ್ಲಿಸಲಿಕ್ಕಾಗಲ್ಲ. ನಿಜವಾದ ನ್ಯಾಯ ಸಲ್ಲಿಸಬೇಕು ಅನ್ನುವ ಹಾಗಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದ- ತೋರ್ಸ್ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಅಥವಾ ಅವರು ಹೇಳ್ಕೊಟ್ಟಿರ್ತಕ್ಕಂಥ ತತ್ವಾದರ್ಶಗಳನ್ನ ನಮಗೆ ಅವ್ರು ನೀಡಿರ್ತಕ್ಕಂಥ ಅಸ್ತ್ರ ಏನಿದೆ ಅಂದ್ರೆ, ಅವ್ರು ಹೇಳ್ತಾರೆ ಅಲ್ಲಿ ಏನಂತಂದ್ರೆ, ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸ್ತಾನೆ ಅಂತ. ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಅವ್ನು ಯಾರು ಕುಡಿತಾರೋ ಅದನ್ನು ಗರ್ಜಿಸ್ತಾನೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ವೆಪನ್ ಅಸ್ತ್ರ ಏನು ಆಗಿದೆ, ಅದು ಶಿಕ್ಷಣ, ಶಿಕ್ಷಣ, ಶಿಕ್ಷಣ. ಮಕ್ಕಳು ಯಾವ ಕಾರಣಕ್ಕಾಗಿ ತಾವು ಅಂಬೇಡ್ಕರ್ ಹೇಳ್ಕೊಟ್ಟಿರ್ತ ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಡೆಯೋಣ, ಅವರ ತತ್ವಾದರ್ಶಗಳನ್ನ, ಅವರ ದೇವದೇಶಗಳನ್ನ, ಅವ್ರು ಹಾಕಿರ್ತಕ್ಕಂಥ ಮಾರ್ಗ ನಡೆಯೋಣ ಅಂತ ಹೇಳ್ತಾರೆ.
ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಉತ್ತಮ ಪರಿಶ್ರಮ ಮಾಡಿ ಸಾಧನೆಗೈದ ಶಿಕ್ಷಕರಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಶಾಲಾ ಮಟ್ಟದಲ್ಲಿ ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿ ಹಾಗೂ ಚಕ್ರ ಎಸೆತದಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ವಿವಿಧ ಸಂಘಟನೆಗಳ ಮುಖಂಡರು, ಶಿಕ್ಷಕರು ಹಾಗೂ ಅನೇಕ ಶಾಲೆಯ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸಂವಿಧಾನ ನಮ್ಮ ಹಕ್ಕುಗಳಷ್ಟೇ ಅಲ್ಲ, ನಮ್ಮ ಕರ್ತವ್ಯಗಳನ್ನು ನೆನಪಿಸುತ್ತಿದೆ. ಈ ಮೌಲ್ಯಗಳನ್ನು ಒಮ್ಮೆ ಆಚರಣೆ ಮಾಡುವುದರಿಂದ ಸಾಲದು, ಪ್ರತಿದಿನದ ಬದುಕಿನಲ್ಲಿ ಪಾಲಿಸುವುದೇ ಸಂವಿಧಾನಕ್ಕೆ ನೀಡುವ ನಿಜವಾದ ಗೌರವ.